ವೀಕ್ಷಕರೇ ನೋಡಿ, ಇದು ಅಳಲೆ ಮರ, ಇದು ಅಳಲೆಕಾಯಿ ಅಂತ. ಹಿಂದೆಲ್ಲ ಕಾಲು ಕೆಸರೆಲ್ಲ ತಾಗಿ ಹುಣ್ಣಾದ್ರೆ ಇದನ್ನ ಬಳಸ್ತಾ ಇದ್ರಂತೆ. ಇನ್ನೂ ಅನೇಕ ಕಾಯಿಲೆಗಳಿಗೆ ಇದು ಸೂಪರ್ ಮನೆಮದ್ದು ಅಂತ ಹೇಳ್ಬೋದು. ಡಾಕ್ಟರ್ ಮುರಳೀಧರ್ ಅವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಹೇಳಿ ಗುರುಗಳೇ.
ಇದು ಅಳಲೆ, ಅಳಲೆ ಅಂದರೆ ಹರಿತಕಿ.
ಓಕೆ
ನಿಮ್ಗೆ ಗೊತ್ತಿದೆ, ತ್ರಿಫಲಾ ಚೂರ್ಣದಲ್ಲಿ ಮೊದಲು ಬರೋದು ಅಳಲೆಕಾಯಿ.
ಓಕೆ
ಅಳಲೆಕಾಯಿ ಇಲ್ಲದೆ ಆಯುರ್ವೇದ ಔಷಧಿಗಳನ್ನ ಕಲ್ಪನೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ.
ವಾ ವಾ
ಅಷ್ಟು ನಾವು ಧಾರಾಳವಾಗಿ ಅಳಲೆಕಾಯಿ ಬಳಸ್ತೀವಿ.
ಓಕೆ
ವಿಶೇಷವಾಗಿ ಮನೆ ಮದ್ದು ಅಂತಂದರೆ, ಹಿಂದೆಲ್ಲ ಕಾಲಿಗೆ ಫಂಗಸ್ ಆದರೆ ಮಳೆಗಾಲದಲ್ಲಿ ರೈತರೆಲ್ಲ ಆದರೆ ಇದನ್ನು ಸುಟ್ಟು ಬಿಟ್ಟು ಇದರಿಂದ ಅದನ್ನ ಕಾಲಿಗೆ ಹಚ್ತಾ ಇದ್ರು. ಸೊ ಅಥವಾ ತೇಯ್ದು ಬಿಟ್ಟು ಹಚ್ತಾ ಇದ್ರು.
ಓಕೆ ಓಕೆ ಹಾಂ ಹಾಂ
ಮತ್ತು ಇದನ್ನು ಮೊದಲು ಇಂಕ್ ಥರ ಬಳಸ್ತಾ ಇದ್ರು ಅಳಲೆಕಾಯಿನಲ್ಲಿ.
ಹಾಂ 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 ಕರೆಕ್ಟ್ ಕರೆಕ್ಟ್.
ಆಮೇಲೆ ಇದು ತ್ರಿಫಲಾ ಚೂರ್ಣ ಆಗಿರೋದ್ರಿಂದ ನಮ್ಮ ಒಳ್ಳೆ ರಸಾಯನ ಅಂತ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ.
ಕೆಮ್ಮು ಬಂದರು
ಕೆಮ್ಮು ಬಂದರೆ ಅಳಲೆಕಾಯಿನ ಮನೇಲಿ ಇಟ್ಕೊಂಡು ಒಂದು ತೊಗಟೆನ ಬಾಯಲ್ಲಿ ಇಟ್ಕೊಂಡು ಚೀವ್ ಮಾಡ್ತಾ ಇದ್ರೆ ಕೆಮ್ಮು ನಿವಾರಣೆ ಆಗ್ತಿತ್ತು.
ಓಹೋ ಹೋ
ಸೊ ಬಹಳ ಭಾಳ ಭಾಳ ಒಸಡಿನ ತೊಂದರೆಗೆ ಒಳ್ಳೆಯದು.
ಹಾಂ ಹಾಂ
ಆಮೇಲೆ ಈ ಅಳಲೆಕಾಯಿ ಡಯಾಬಿಟಿಸ್ನವ್ರಿಗೆ ಒಳ್ಳೆಯದು.
ಓಹೋ
ಆಮೇಲೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇರೋರಿಗಂತೂ ಹರಿತಕಿ ಚೂರ್ಣ ಅಂತ ಬರುತ್ತೆ. ಚಿಕ್ಕ ಮಕ್ಕಳು 3 ತಿಂಗಳು 4 ತಿಂಗಳು ಮಕ್ಕಳಿಗೆ ಮಲಬದ್ಧತೆ ಇದ್ದರೆ ನಾನು ಒಂದು ಕಾಯಿ ಕೊಟ್ಟು ಕಳಿಸ್ತೀನಿ. ಇದನ್ನು ತೆಗೆದು ಬಿಟ್ಟು ದ್ರಾಕ್ಷಿ ನೀರಲ್ಲಿ ಕೊಟ್ಬಿಟ್ರೆ ಮಲಬದ್ಧತೆ ಅನ್ನೋ ಸಮಸ್ಯೆಯೇ ನಿವಾರಣೆ ಆಗುತ್ತೆ.
ಹಾಂ ಹಾಂ ಓಕೆ.
ಅಂಥ ಒಳ್ಳೆಯ ಔಷಧಿ ಸಸ್ಯ ಅಳಲೆಕಾಯಿ ಅಥವಾ ಹರಿತಕಿ.
ವಾ ವಾ, ಇಷ್ಟು ದೊಡ್ಡ ಮರ ಇದೆ, ಇದು ಗಿಡ ಅಲ್ಲ, ಇದು ದೊಡ್ಡ ಮರ ಆಗಿದೆ.
ಹೌದು, ನಾವು ನೋಡಿ ಇದು ದೊಡ್ಡ ಮರ.
ಹಾಂ ಹಾಂ
ನಮ್ಮಲ್ಲಿ ಈಗ ಕಾಯಿ ಬಿಟ್ಟಿದೆ, ನೀವು ಬಂದಾಗಲೇ ಕಾಯಿಗಳು ಕೂಡ ಬಿಟ್ಟಿದೆ. ನಮ್ಮಲ್ಲಿ ಸುಮಾರು 10 ವೃಕ್ಷ ಇದೆ ಈ ಮರ.
ಎಸ್ ಎಸ್, ಇಲ್ಲೆಲ್ಲ ಬಿದ್ದಿದ್ದಾವೆ. ಹಾಂ ಹಾಂ ಎಸ್ ಎಸ್.
ಇದು ಅದ್ಭುತ ವೃಕ್ಷ, ದೇವವೃಕ್ಷ ಅಂತಾರಲ್ಲ ಆ ಥರ.
ಮನೆಯಲ್ಲಿ ಒಂದು ಸಣ್ಣ ಪಾರ್ಕ್ ಗಿರ್ಕ್ ಏನಾದರೂ ನೀವು ಮಾಡಿದಿದ್ರೆ ಇದನ್ನು ಬೆಳ್ಕೊಳ್ಳಿ. ಇಲ್ಲ ಅನೇಕ ಹಳ್ಳಿಗಳಲ್ಲೂ ಇದನ್ನು ಜನರು ಬಳಕೋಬಹುದು. ನಾವು ಕಾಯಿ ಇಟ್ಕೊಂಡ್ರೆ ಸಾಕಾಗುತ್ತೆ.
ಕಾಯಿ ಇಟ್ಕೊಂಡ್ರೆ ಸಾಕು, ಬೆಳೆಯೋಕ್ಕೆ ಜಾಗ ಇಲ್ಲದಿದ್ದವರು ಬರೀ ಅಳಲೆಕಾಯಿ ಮನೇಲಿ ಇಟ್ಕೊಂಡ್ರೆ ಸಾಕು.
ಎಸ್.